ಫಾರಿನರ್ ಬಂದಿದ್ರು, ಸಮಗ್ರ ಬೇಸಾಯ ನೋಡಿ ಅವರೇ ಬಂದು ಇದೆಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕರ್ಕೊಂಡು ಹೋಗಿ ಮಾಡಿದ್ರು, ಪಾಸ್ಪೋರ್ಟ್ ಮಾಡಿಸಿ ಬೆಂಗಳೂರಿಂದ ರೈತನ ಕರ್ಕೊಂಡೋಗಿ ಬರ್ತೀನಿ ಅಂತ. ನಮ್ಮ ರಿಲೇಷನ್ ಯಾರೋ ತೀರೋಗ್ಬಿಟ್ಟು ನಮ್ಮ ಮಿಸ್ಸಸ್ ಕಿಲಾರ್ದವರು ಹೋಗ್ನಿಲ್ಲ. ಈಗ ನಮ್ಮ ಸಾರ್ ಬೈತಾವ್ರೆ, ಫಾರಿನ್ಗೆ ಹೋಗದ ನೀನು ಅಂತ. ಬೆಂಡೆ ಬೆಂಡೆ ನೆಟ್ಟಿದ್ರೆ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿನ ಹೋಯ್ತಾ ಇರ್ತದೆ. ಅದೇ ನಾಟಿ ಬೀನಿಸ್ ನೆಟ್ಟಿದ್ರೆ ನಲ್ವತ್ತು ಅರವತ್ತು ರೂಪಾಯಿನೇ ಹೋಗುತ್ತೆ. ಅದ್ರಲ್ಲಿ ಯಾವ್ದಾದ್ರು ಹಾಗಲಕಾಯಿ ನೋಡಿ ಅರವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಮ್ಮಿನೇ ಇಲ್ಲ. ಈಗ ಎರೆಹುಳ ಸುಮಾರು ಒಂದು ಕಿರುಬಳ್ಳಿ ಹತ್ರ ಇದೆ, ಬೇಕಾದ್ರೆ ಯಾರು ಬೇಕಾದ್ರೂ ಬಂದು ನೋಡ್ಬೋದು. ದಯವಿಟ್ಟು ಔಷಧಿ ಅಂಗಡಿಗೆ ಹೋಗಿ ಇನ್ನೇ ಮುಂದಾರು ಹೋಗ್ಬೇಡಿ. ಅವನು ಒಂದ್ ಕೇಳಿದ್ರೆ ಮೂರ್ ತರ ಔಷಧಿ ಕೊಟ್ಟಿರ್ತಾನೆ. ನಮ್ಮ ಶರೀರನ ಹಾಳು, ನಮ್ಮ ಜೀವನನೂ ಹಾಳು, ಎಲ್ಲ ಆಯ್ತದೆ. ದಯವಿಟ್ಟು ಗೊಬ್ಬರ ಕಮ್ಮಿ ಬೆಳ್ಕೊಳ್ಳಿ, ಇಳುವರಿ ಕಮ್ಮಿ ಆದ್ರೆ ನಿಮ್ದು ಮಾರ್ಕೆಟಿಂಗ್ ಚೆನ್ನಾಗಿರ್ತದೆ. ಸಾವಯವ ಕೃಷಿ ಅಂದ್ರೆ ಮಾರ್ಕೆಟಿಂಗು ಹುಡಿಕೊಂಡು ಹೋಯ್ತಾರೆ. ದಯವಿಟ್ಟು ಬೆಲೆನೂ ಸಿಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ, ಮಕ್ಕಳು ಮರಿಯಲ್ಲ. ದಯವಿಟ್ಟು ಇನ್ಮೇಲಾರು ನಮ್ಮ ರೈತರು ಹೆಚ್ಚಾಗಿ ಸಾವಯವ ಕೃಷಿಗೆ ಬರ್ಬೇಕು ಅಂತ ನಾ ಕೇಳ್ಕೊತಾ ಇದ್ದೀನಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ಹಾ, ಮಾಡ್ಕೊಡ್ತೀವಿ ಸರ್, ಖಂಡಿತ.
ಹಾ, ಹೇಳಿ ಸರ್, ತಮ್ಮ ಅಡ್ರೆಸ್ಸು, ಹೆಸರು, ವಿಳಾಸ.
ಮಂಡ್ಯ ತಾಲೂಕು ದುದ್ದ ಹೋಬಳಿ ಜೈಪುರ. ನಾವು ಪ್ರಗತಿಪರ ರೈತ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಜೈರಾಮ್ ಅಂದ್ಬಿಟ್ಟು. ಸುಮಾರು ಮೂವತ್ತು ವರ್ಷ ಆಯ್ತು ಸಾವಯವ ಕೃಷಿ.
ಹಾಂ ಸರ್.
ಆಗಿನಿಂದ ನಮ್ಮ ತಾತಿಯಿಂದ ಗೊಬ್ಬರ ಹೊಡ್ಕೊಂಡು ವ್ಯವಸಾಯ ಮಾಡ್ತಾ ಇದ್ರು.
ಹಾಂ ಸರ್.
ಆಮೇಲೆ ನಮ್ಮ ತಂದೆಯವ್ರು ಮಾಡ್ತಾ ಇದ್ರು. ಈಗ ನಾವು ಎಸ್ ಎಲ್ ಸಿ ಗಂಟೆ ಬಿಟ್ಬಿಟ್ಟು ನಾವು ಮೂವತ್ತು ವರ್ಷದಿಂದ ಸಾವಯವ ಕೃಷಿ ಮಾಡ್ಕೊಂಡು ಬರ್ತಾ ಇದೀವಿ.
ಓಕೆ.
ಈಗ ರಾಸಾಯನಿಕ ಬೆಳೆಸ್ಕೊಂಡು ಈಗ ಜೀವನನೇ ಎಲ್ಲ ವಿಷ ಮುಕ್ತ ಮಾಡ್ಕೊತಾವ್ರೆ. ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಮತ್ತು ದೊಡ್ಡ ದೊಡ್ಡ ಮರಗಳ ಗೊಬ್ಬರ ಇದೆ ನೋಡಿ, ಆ ಗೊಬ್ಬರ ತಗೊಬಂದು ಹಾಕಿದ್ರೆ ಭೂಮಿಲಿ ಈಗ ಫಲವತ್ತಾಗವೆ ನಮ್ಮ ಭೂಮಿಲಿ. ಈಗ ಎರೆಹುಳ ಸುಮಾರು ಒಂದು ಕಿರುಬಳ್ಳಿ ಹತ್ರ ಇದೆ, ಬೇಕಾದ್ರೆ ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಈಗ ಔಷಧಿ ಹೊಡೆದಿ ಹೊಡೆದಿ ಭೂಮಿ ಎಲ್ಲ ಬರ್ನ ಆಗ್ಬಿಟ್ಟವೆ. ಅದಕ್ಕೋಸ್ಕರ ನಮ್ಮ ರೈತರಿಗೆ ಇನ್ಮೇಲೆ ಗೊಬ್ಬರ ಹೊಡ್ಕೊಂಡು ಮಾಡ್ಕೊಳ್ರಪ್ಪ ಅಂದ್ರೆ ಮಾರ್ಕೆಟಿಂಗ್ ಕಮ್ಮಿ, ಮಾರ್ಕೆಟಿಂಗ್ ಕಮ್ಮಿ ಆದ್ರೂ ರೈಟು ಸಿಗುತ್ತೆ ನಮ್ಗೆ. ಈಗ ನೋಡಿ ರಾಜ್ಮುಡಿ ಭತ್ತ ಕೇವಲ ಅರವತ್ತು ರೂಪಾಯಿನೇ ಕೊಡ್ತಾ ಇದೀವಿ. ಕ್ವಿಂಟಾಲ್ ಎಷ್ಟು? ಆರು ಸಾವಿರ ಆಯ್ತು ನೋಡಿ ಸರ್.
ಹಾಂ ಸರ್.
ಇಲ್ಲಿ ರಾಜಮುಡಿ ಭತ್ತ ಇದು ಕೇವಲ ಎರಡು ಕೆಜಿ ಭತ್ತ, ಎರಡು ಕೆಜಿ ಬಿತ್ತನೆ ಭತ್ತ ಹತ್ತು ಕ್ವಿಂಟಲು ಹತ್ತು ಕುಂಟೆಗೆ ಐದು ಕ್ವಿಂಟಲ್ ಮೂವತ್ತೆಂಟು ಕೆಜಿ ಬೆಳೆದಿದ್ದೀನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಐದು ಕ್ವಿಂಟಲ್ ಮೂವತ್ತೆಂಟು ಕೆಜಿ, ಒಂದು ಕ್ವಿಂಟಲು ಆರು ಸಾವಿರ ರೂಪಾಯಿನ ಭತ್ತ ಕೊಟ್ಟಿದ್ದೀನಿ. ಒಂದು ಕ್ವಿಂಟಲ್ ಅಕ್ಕಿ ಆರು ಸಾವಿರ ಕೊಟ್ಟಿದ್ದೀನಿ, ಹನ್ನೆರಡು ಸಾವಿರ. ಒಂದು ಅದ್ರದ್ದು ಹುಲ್ಲು ಹದಿನೆಂಟು ಆರೂವರೆ ಸಾವಿರ ರೂಪಾಯಿಗೆ ಹುಲ್ಲು ಕೊಟ್ಟಿದ್ದೀನಿ, ಹದಿನೆಂಟುವರೆ ಸಾವಿರ ಆಯ್ತು. ಮತ್ತು ತೌಡು ನೂರ ಎಂಬತ್ತು ರೂಪಾಯಿ ಹತ್ತು ಕೆ ಜಿಗೆ, ನುಚ್ಚು ಐದತ್ತು ಐವತ್ತು, ಐದು ಕೆ ಜಿಗೆ ಐವತ್ತು ರೂಪಾಯಿನಾಗ ಐವತ್ತು ರೂಪಾಯಿ ಆಯ್ತು. ಒಟ್ಟು ಹದಿನೆಂಟು ಸಾವಿರದ ಆರುನೂರ ಐವತ್ತು ಆಯ್ತು. ನಾವು ಮಾಡಿರೋದೇನು ಖರ್ಚು? ಕೊಟ್ಟಿಗೆ ಗೊಬ್ಬರ ಒಂದು ಎಂಟು ಎರಡು ಹತ್ತು ಮೂಟೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ. ಒಂದು ನಾಟಿಲಿ ಎರಡು ಮೈ, ಅದ ತಿರ್ಗಾ ಕಳೆ ಕೀಳುವಾಗ ಮೂರು ಮೂಟೆ, ಈ ತರ ಒಟ್ಟು ಟೋಟಲಿ ಹನ್ನೆರಡು ಮೂಟೆ ಆಗಿದೆ. ಒಟ್ಟು ಉಳ್ಕೊಂಡಿದ್ದು ಸರ್ ನಮ್ಗೆ ಖರ್ಚೆಲ್ಲ ಕಳೆದು ಹದಿನಾರು ಸಾವಿರ ರೂಪಾಯಿ ಉಳ್ಕೊಂಡಿದೆ ಸರ್ ಹತ್ತು ಗುಂಟೆಲಿ
ಸರ್, ಎಷ್ಟು ಎಕರೆಗೆ? ಹತ್ತು ಗುಂಟೆಗೆ ಹದಿನಾರು ಸಾವಿರ ಉಳ್ಕೊಂಡಿದೆ ಖರ್ಚೆಲ್ಲ ತೆಗೆದು.
ಹದಿನಾರು ಸಾವಿರ ಉಳ್ಕೊಂಡಿರೋದು
ಬಟ್ ರೈತರೆಲ್ಲ ಏನ್ ಕಂಪ್ಲೇಂಟ್ ಮಾಡ್ತಾರೆ ಅಂದ್ರೆ ಸರ್, ಈಗ ನಾವು ಸಾವಯವ ಕೃಷಿ ಪದ್ಧತಿಲಿ ನಾವು ಏನಾದ್ರು ಬೆಳೆಯೋಣ ಅಂತ ಹೋದ್ರೆ ಇಳುವರಿ ಜಾಸ್ತಿ ಬರಲ್ಲ ಅಂತ ಹೇಳ್ತಾರಲ್ಲ ಸರ್.
ಸರ್. ಕಂಪ್ಲೇಂಟ್ ಮಾಡ್ತಾವ್ರೆ ಹೇಳಿ ಸರ್. ಇಳುವರಿ ಅಂದ್ರೆ ಲೇಬರ್ ಮಾಡ್ಕೋತಾರೆ, ಕೊಟ್ಟಿಗೆ ಗೊಬ್ಬರ ಹಾಕುದಿಲ್ಲ ಅವರು. ಉಪ್ಪು ತಂದ್ಬಿಡುದು ಹಾಕುದು ಮೂರ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಔಷಧಿ ತರೋದು ಹಾಕುದು, ಅಲ್ಲಿ ಖರ್ಚೆಲ್ಲ ಉಂಟೈತಲ್ಲ ಸರ್.
ಹಾ ಹೌದು.
ಅವರ ಸ್ವಂತಾಗಿ ಅವರೇ ಗೊಬ್ಬರ ಹಾಕೊಂಡು ಮಾಡ್ಕೋದಾದ್ರೆ ಯಾಕೆ ನಮ್ ರೈತ ಬಂದವ್ರು ಮಾಡೋದಿಲ್ಲ? ಇಲ್ಲೇ ಸಾರಿ ಸರ್, ನಮ್ಮ K V K V C farm ಅವರು ಬಂದಿದ್ರು, ರೆಹಮಾನ್ ಅಂದ್ಬಿಟ್ಟು.
ಹಾ ಸರ್.
ಇವರೇ ಬಂದು ಇವರೇ ಟೋಟ್ಲಿ ಮಾಡಿ ನಮ್ದು ಭತ್ತವ ತೂಕ ಮಾಡಿಸಿ ಎಲ್ಲ ರೈತರು ಕೊಟ್ಟಿರೋದು.
ಹಾ ಹಾ
ಹದಿನೆಂಟು ಸಾವಿರ ರೂಪಾಯಿ ಆಗಿ ಖರ್ಚು ಹದಿನಾರು ಸಾವಿರ ರೂಪಾಯಿ ಉಳ್ಕೊಂಡಿದ್ದೆ ನಮ್ಗೆ. ಅದಕ್ಕೆ ನಮ್ ರೈತರು ಇನ್ನು ಮುಂದಾರುವೆ ಈಗ ನಮ್ ಗದ್ದೆ ಹತ್ರ ಬಲ್ಲಿ ಯಾರೇ ಪರೀಕ್ಷೆ ಮಾಡ್ಲಿ, ಎರೆಹುಳ ಇಷ್ಟು ಗಾತ್ರ ಇರ್ತವೆ. ಸುಮ್ನೆ ಔಷಧಿ ಹೊಡೆದು ಎಲ್ಲ ಎರೆಹುಳ ಹೊಟ್ಟೋಗಿವೆ. ದಯವಿಟ್ಟು ನಮ್ ರೈತರು ಇದೊಂದು ಮಾಡ್ಬೇಕು. ಈಗ ಔಷಧಿ ಅಂಗಡಿಗೆ ಹೋದ್ರೆ ಒಂದ್ ಕೇಳಿದ್ರೆ ಮೂರ್ ಕೊಟ್ಟಿರ್ತಾನೆ. ಆ ಮೂರ್ ಕೊಟ್ಟಿದ್ರಲ್ಲಿ ಭತ್ತ ಎಲ್ಲ ಬೆಂಕಿ ರೋಗ ಆ ರೋಗ ಅನ್ಕೊಂಡು ಗೆಡ್ಡೋಯ್ತದೆ. ಅದೇ ಬದ್ಲಿ ಗೊಬ್ಬರ ತಗೊಳ್ಳಿ, ಗೊಬ್ಬರ ತಗೊಂಡ್ ಟ್ರಾಕ್ಟರ್ ಗೊಬ್ಬರ ತಗೊಂಡ್ ಹೊಡೆದ್ರೆ ಮೂರ್ ವರ್ಷ ನಿಮ್ದು ಜಮೀನ್ ಚೆನ್ನಾಗಿರ್ತದೆ, ಆರೋಗ್ಯನೂ ಚೆನ್ನಾಗಿರ್ತದೆ. ದಯವಿಟ್ಟು ಇನ್ಮೇಲಾರು ನಮ್ ರೈತರು ಇದನ್ನ ಅಳವಡಿಸ್ಬೇಕು ಅಂದ್ಬಿಟ್ಟು ತಮ್ಮೇಲೆಲ್ಲ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ತಾವು ಭತ್ತ ಬಿಟ್ಟು ಬೇರೆ ಏನ್ ಬೆಳೀತಾ ಇದ್ದೀರಿ ಸರ್?
ಹೇಳ ಸರ್, ಭತ್ತ ಆಮೇಲೆ ಟೊಮೊಟೊ. ಟೊಮೊಟೊ ಯಾರ ಇದ್ರೆ ರೈಟು ಒಬ್ಬನೇ ಸಿಗ್ತದೆ. ಎಲ್ಲ ಟೊಮೊಟೊ ಹಾಕ್ಬಿಡುದು, ಸಾಲ ಮಾಡ್ಕೊಂಡು ಯಾಕಪ್ಪ ಹೋಗ್ಬೇಕು? ಸಮಗ್ರ ಬೇಸಾಯ ಮಾಡ್ಕೊಂಡ್ರೆ ಬೆಂಡೆ ಬೆಂಡೆ ನೆಟ್ಟಿದ್ರೆ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿನ ಹೋಯ್ತಾ ಇರ್ತದೆ. ಅದೇ ನಾಟಿ ಬೀನಿಸ್ ನೆಟ್ಟಿದ್ರೆ ನಲ್ವತ್ತು ಅರವತ್ತು ರೂಪಾಯಿನೇ ಹೋಗುತ್ತೆ. ಅದ್ರಲ್ಲಿ ಯಾವ್ದಾದ್ರು ಹಾಗಲಕಾಯಿ ನೋಡಿ, ಅರವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಮ್ಮಿನೇ ಇಲ್ಲ. ಶುಗರ್ ಬಿ ಪಿ ಆರ್ ಎಲ್ಲ ಹಾಗಲಕಾಯಿ ಜಾಸ್ತಿ ತಗೋತಾರೆ. ದಯವಿಟ್ಟು ಈ ವೈದ್ಯನು ಬೆಳ್ಕೊಳ್ಳಿ. ಯಾರೋ ಟೊಮೊಟೊ ಇರೋನು ಪುಣ್ಯಾತ್ಮ ಬೆಳೀತಾರೆ. ಎಲ್ಲ ನಮ್ಮ ರೈತರು ಹಾಳಾಗೋಗ್ಬೇಡಿ. ಟೊಮೊಟೊ ಹಾಕಿ ಹಾಕಿ ಹಾಕ್ಬಿಡೋದು, ಸಾಲ ಮಾಡ್ಕೊಳ್ಳೋದು, ತಿರ್ಗಾ ವ್ಯರ್ಥ ಮಾಡ್ಕೊಳ್ಳೋದು ಬೇಡಿ. ಸಮಗ್ರ ಬೇಸಾಯ ಮಾಡ್ಕೊಳ್ಳಿ, ಐದು ಥರ ಬೆಳ್ಕೊಳ್ಳಿ. ಯಾವುದೇ ಬೆಂಡೆ ಬೆಳ್ಕೊಳ್ಳಿ, ಹೀರೆಕಾಯಿ ಬೆಳ್ಕೊಳ್ಳಿ, ಮೆಣಸಿನ್ಕಾಯಿ ಬೆಳ್ಕೊಳ್ಳಿ, ಬಜ್ಜಿ ಮೆಣಸಿನ್ಕಾಯಿ ಬೆಳ್ಕೊಳ್ಳಿ. ಯಾವ್ದಾದ್ರು ಒಂದು ಇಪ್ಪತ್ತು ರೂಪಾಯಿ ನಿಮ್ಮ ಲಾಭ ಸಿಕ್ಕೇ ಸಿಗ್ತದೆ. ದಯವಿಟ್ಟು ಔಷಧಿ ಅಂಗಡಿಗೆ ಹೋಗಿ ಇನ್ನೇ ಮುಂದಾರು ಹೋಗ್ಬೇಡಿ. ಅವನು ಒಂದ್ ಕೇಳಿದ್ರೆ ಮೂರ್ ತರ ಔಷಧಿ ಕೊಟ್ಟಿರ್ತಾನೆ. ನಮ್ಮ ಶರೀರನ ಹಾಳು, ನಮ್ಮ ಜೀವನನೂ ಹಾಳು, ಎಲ್ಲ ಆಯ್ತದೆ. ದಯವಿಟ್ಟು ಗೊಬ್ಬರ ಕಮ್ಮಿ ಬೆಳ್ಕೊಳ್ಳಿ. ಇಳುವರಿ ಕಮ್ಮಿ ಆದ್ರೆ ನಿಮ್ ಮಾರ್ಕೆಟಿಂಗ್ ಚೆನ್ನಾಗಿರ್ತದೆ. ಸಾವಯವ ಕೃಷಿ ಅಂದ್ರೆ ಮಾರ್ಕೆಟಿಂಗು ಹುಡಿಕೊಂಡು ಹೋಯ್ತಾರೆ. ದಯವಿಟ್ಟು ಬೆಲೆನೂ ಸಿಗುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ, ಮಕ್ಕಳು ಮರಿಯಲ್ಲ. ದಯವಿಟ್ಟು ಇನ್ಮೇಲಾರು ನಮ್ಮ ರೈತರು ಹೆಚ್ಚಾಗಿ ಸಾವಯವ ಕೃಷಿಗೆ ಬರ್ಬೇಕು ಅಂತ ನಾ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಒಂದಷ್ಟು ರೈತರು ತಾವು ಒಂದು ಸಾವಯವ ಕೃಷಿ ಮಾಡ್ಬೇಕು, ನಮ್ಗೆ ಇನ್ನೊಂಚೂರು ಮಾಹಿತಿ ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಹೇಳಿ ಸರ್. ಸರ್, ನಮ್ ನಂಬರ್ ಕೊಟ್ಟಿರ್ತೀನಿ, ಜೈಪುರ ಜೈರಾಮ್ ಅಂದ್ಬಿಟ್ಟು. ನಮ್ ಗದ್ದೆ ಹತ್ರ ಕರ್ಕೊಂಡು ಹೋಗ್ತೀನಿ, ಕಣ್ಣಿಂದ ನೋಡ್ಲಿ ಅವರು.
ಹಾಂ ಸರ್.
ಎರೆಹುಳನ್ನು ತೋರಿಸ್ತೀನಿ. ಅಲ್ಲಿ ಯಾರು ಬೇಕಾದ್ರೂ ಜೈರಾಮ ಬೆನ್ ಕಟ್ಕೊಂಡು ಔಷಧಿನ ಹೊಡೆದಿದ್ದಾನ ಅಂತ ಕೇಳ್ಕೊಳ್ಳಿ ಊರಲ್ಲಿ.
ಹಾಂ ಸರ್.
ನಾವು ಈ ತರ ಮಾಡ್ಕೊಂಡು ಹೋಗ್ತೀವಿ ಸರ್. ನಮ್ಮ ಮಾಡೋದ ನಾವು ಪ್ರಾಮಾಣಿಕ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದು ಉಪಯೋಗಿಸಬಹುದು ಬಿಡ್ಬೋದು, ಅವ್ರ ಜವಾಬ್ದಾರಿ. ಮಾಹಿತಿ ಕೊಡೋದು ಜವಾಬ್ದಾರಿ ನಮ್ದು.
ಓಕೆ ಸರ್, ಫೋನ್ ನಂಬರ್ ಏನಾದ್ರು ಹೇಳ್ತೀರಾ?
ಹಾ, ಹೇಳ್ತೀನಿ ಸರ್.
ಹೇಳಿ ಸರ್.
ಮಂಡ್ಯ ತಾಲೂಕು ದುದ್ದಾಬಳೆ ಜೈಪುರದ ಜೈರಾಮ.
ಹಾಂ ಸರ್.
ಎರಡು ಸರಿ ಎಂಟು ಒಂದು ಮೂರು ಒಂಬತ್ತು ಒಂಬತ್ತು ಸೊನ್ನೆ ಮೂರು ಆರು ಐದು ಒಂಬತ್ತು.
ಹಾಂ ಸರ್. ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾ ಸರ್.